Hey guys, welcome back to the channel. Literally ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. bloodline ಅಲ್ಲಿ ಹೊಸ ಮೆಂಬರ್ ಬಂದು ಜಾಯಿನ್ ಆಗಿದ್ದಾರೆ. ಲಿಟ್ರಲಿ bloodline ಬೆಳೀತಾನೆ ಹೋಗ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್, ಇವತ್ತು Backlash ನಡೀತಾ ಇದೆ, ಇನ್ನೂ ಕೂಡ ಸಾಗ್ತಾ ಇದೆ. Backlash ನ ಓಪನಿಂಗ್ ಅಲ್ಲಿ ನಮಗೆ bloodline versus Randy Orton ಹಾಗೆ ಕೆವಿನ್ ಓವೆನ್ಸ್ ಅವರ ನಡುವೆ ಒಂದು ಟ್ಯಾಗ್ ಟೀಮ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಈ ಮ್ಯಾಚ್ ರಿವ್ಯೂನ ನಾನು ನಾಳೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಈ ಮ್ಯಾಚ್ ಅಲ್ಲಿ ಎಲ್ಲರಿಗೂ ಕೂಡ ಗೊತ್ತಿತ್ತು ಯಾರೋ ಒಬ್ಬರ ಎಂಟ್ರಿ ನಮಗೆ ನೋಡೋದಿಕ್ಕೆ ಸಿಗುತ್ತೆ ಅಂತ. ನಾನು ಅನ್ಕೊಂಡಿದ್ದೆ ಜಾಕೋಬ್ ಫಾಟೋ ಅವರು ಬರ್ಬೋದು ಅಂತ. ಬಟ್ wwe ಅವರು ಇಲ್ಲಿ ಜಾಕೋಬ್ ಫಾಟೋ ಅವರ ಬದಲು ಟಾಮಾ ಟೋಂಗಾ ಅವರ ಬ್ರದರ್ ನ ಇಂಟ್ರೊಡ್ಯೂಸ್ ಮಾಡಿದೆ ಅಂತಾನೆ ಹೇಳ್ಬೋದು. ಲಿಟ್ರಲಿ ನನಗಂತೂ ತುಂಬಾನೇ ಶಾಕ್ ಆಯ್ತು ಗೈಸ್. ರೂಮರ್ಸ್ ಗಳು ಬರ್ತಾ ಇತ್ತು, ಟಾಮಾ ಟೋಂಗಾ ಅವರ ಬ್ರದರ್ ಕೂಡ ಇದ್ದಾರೆ, ಅವರು ಕೂಡ ಈ ಒಂದು bloodline ಸ್ಟೋರಿ ಲೈನ್ ಅಲ್ಲಿ ಜಾಯಿನ್ ಆಗ್ಬೋದು ಅಂತ. ಬಟ್ wwe ಇಷ್ಟು ಬೇಗ ಅದನ್ನ ಮಾಡುತ್ತೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ ಗೈಸ್. ಲಿಟ್ರಲಿ ಸಖತ್ತು ಶಾಕಿಂಗ್ ಆಯ್ತು ನನಗಂತೂ. ಎಕ್ಸ್ಪೆಕ್ಟ್ ಮಾಡಿದ್ದೇ ಬೇರೆಯವರು, ಬಟ್ ಇಲ್ಲಿ ಬಂದಿದ್ದೇ ಬೇರೆಯವರು. ಅಂಡ್ ಈಗ ಬಂದ್ರಲ್ಲ, ಇವರ ನೇಮು ಟೋಂಗಾ ಲೋವಾ ಅಂತ ಹೇಳಿ. ಸೊ ನಮ್ಮ ಟಾಮಾ ಟೋಂಗಾ ಹಾಗೆ ಟೋಂಗಾ ಲೋವಾ ಅವರ ಒಂದು ಟ್ಯಾಗ್ ಟೀಮ್ ಕೂಡ ನಮಗೆ ನೋಡೋದಿಕ್ಕೆ ಸಿಗ್ತಾ ಇತ್ತು. ಇವರು ಏಳು ಬಾರಿ ಟ್ಯಾಗ್ ಟೀಮ್ ಚಾಂಪಿಯನ್ಸ್ ಕೂಡ ಆಗಿದ್ದಾರೆ ಬೇರೆ ಒಂದು ರೆಸ್ಲಿಂಗ್ ಕಂಪನೀಸ್ಗಳಲ್ಲಿ. ಸೊ ತುಂಬಾ ದೊಡ್ಡ ಹಿಸ್ಟ್ರಿ ಇದೆ ಗಾಯ್ಸ್ ಈ ಒಂದು ಟ್ಯಾಗ್ ಟೀಮಿಗೆ. ಅಂಡ್ ಈ ಒಂದು ಟ್ಯಾಗ್ ಟೀಮ್ ನ ನಮ್ಮ ಸೋಲೋ ಸಿಕೋವಾ ಅವರು wwe ಗೆ ಕರ್ಕೊಂಡು ಬಂದು ಅವರ ಒಂದು ಹೊಸ bloodline ಗೆ ಜಾಯಿನ್ ಮಾಡ್ಕೊಂಡಿದ್ದಾರೆ ಗಾಯ್ಸ್. ಲಿಟ್ರಲಿ ಇನ್ನು ಎಷ್ಟು ಬೆಳೀತಾ ಹೋಗ್ತಾ ಇದೆ, ಇನ್ನೇನು ಮುಗೀತು bloodline ಕತೆ ಮುಗೀತು, ಎಂಡ್ ಆಯ್ತು ಎಂಡ್ ಆಯ್ತು ಅನ್ನೋ ಅಷ್ಟರಲ್ಲಿ ಹೊಸ ಹೊಸ ನೇಮ್ನೇ ಕೇಳಿಲ್ದೇ ಇರ್ತಕ್ಕಂತಹ ಸೂಪರ್ ಸ್ಟಾರ್ಸ್ಗಳೆಲ್ಲ ನಮಗೆ ಇದರಲ್ಲಿ ನೋಡೋದಿಕ್ಕೆ ಸಿಗ್ತಾ ಇದ್ದಾರೆ. ಇನ್ನು ಕೂಡ ಜಿಲ್ಲಾ ಫಾಟು, ಜಾಕೋ ಫಾಟು ಇವ್ರ ಎಂಟ್ರಿ ಎಲ್ಲದೂ ಕೂಡ ನಮಗೆ bloodline ಸ್ಟೋರಿ ಲೈನ್ ಅಲ್ಲಿ ನೋಡೋದಿಕ್ಕೆ ಸಿಗುತ್ತೆ. ನಮ್ಮ ಪಾಲಿಮಿನ್ ಅವರು ಕೂಡ ಸಖತ್ತು ಶಾಕ್ ಆಗಿರ್ತಾರೆ ನಮ್ಮ ಟೋಂಗಾ ಲೋವಾ ಅವರು ಬಂದ್ ಕೂಡಲೇ. ಲಿಟ್ರಲಿ ಗಾಯ್ಸ್ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಎಲ್ಲರೂ ಕೂಡ ಜಾಕೋಬ್ ಫಾಟು ಅವರು ಬರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಂಡಿದ್ವಿ. ಬಟ್ ಸಡನ್ ಆಗಿ wwe ಅವರು ಒಂದು ಸರ್ಪ್ರೈಸ್ ನ ತಗೊಂಡು ಬಂದಿದ್ದಾರೆ ಅಂತಾನೆ ಹೇಳ್ಬಹುದು. ನಮ್ಮ ಟ್ರಿಪಲ್ ಎಚ್ ಅವರು ಯಾವಾಗ್ಲೂ ಕೂಡ ಹೇಳ್ತಾ ಇರ್ತಾರಲ್ಲ, ಎಕ್ಸ್ಪೆಕ್ಟ್ the unexpected ಅಂತ. ಸೊ ಅದೇ ರೀತಿ ಇವತ್ತು Backlash ಅಲ್ಲಿ ನಮಗೆ ನೋಡೋದಿಕ್ಕೆ ಸಿಕ್ಕಿದೆ. ಇನ್ನು ತುಂಬಾ ಶೋ ಅಲ್ಲಿ ಬಾಕಿ ಇದೆ ಗಾಯ್ಸ್. ಅಂಕಲ್ ಹೌಡಿ ಅವರ ರಿಟರ್ನ್ ಕೂಡ wwe ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಅದೆಲ್ಲದೂ ಕೂಡ ನೋಡಿ ಎಂಜಾಯ್ ಮಾಡಿ. ಸದ್ಯಕ್ಕೆ Tonga Loa is in bloodline. So ನೋಡೋಣ ಈ ಒಂದು ಫ್ಯಾಕ್ಷನ್ ಇನ್ನು ಎಷ್ಟು ದೊಡ್ಡದಾಗುತ್ತೆ ಅಂತ.